Tumakuru Siddaganga Rotary ಅಭಿವೃದ್ಧಿ ಸಂಸ್ಥೆ Tumakuru, My Choice Foundation Hyderabad, Sakhi One Stop Centre Tumakuru, Kalidasa Vidyavardhaka ಪ್ರೌಢಶಾಲೆ ಬಿದಿರೆ, ಚೇಳೂರು ಪೊಲೀಸ್ ಇಲಾಖೆ ಇವರ ಸಹಯೋಗದೊಂದಿಗೆ ಕಾಳಿದಾಸ ವಿದ್ಯಾವರ್ಧಕ ಪ್ರೌಢಶಾಲೆಯಲ್ಲಿ ಸುರಕ್ಷಿತ ಗ್ರಾಮ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಸುರಕ್ಷಿತ ಗ್ರಾಮದ ಪುಸ್ತಕವನ್ನು ಪ್ರದರ್ಶನ ಮಾಡುವ ಮುಖಾಂತರ ಪೊಲೀಸ್ ಉಪನಿರೀಕ್ಷಕರಾದ ನಾಗರಾಜುರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ತುಮಕೂರು ಸಿದ್ಧಗಂಗಾ ರೋಟರಿಯ ಅಧ್ಯಕ್ಷರಾದ ಶ್ರೀ ನರಸಿಂಹಮೂರ್ತಿ, ಸದಸ್ಯರಾದ ಶಿವರಾಜು, ಪೊಲೀಸ್ ಉಪನಿರೀಕ್ಷಕರಾದ ನಾಗರಾಜು, ಸಚಿವ ಸ್ಟಾಪ್ ಸೆಂಟರ್ನ ಶ್ವೇತಾ ಹಾಗೂ ಅಭಿವೃದ್ಧಿ ಸಂಸ್ಥೆಯ ಹೈದರ್, ಶಾಲಾ ಮುಖ್ಯ ಶಿಕ್ಷಕ, ಸಹ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಕೇಳಿರ್ತೀರಾ ಅಲ್ವಾ? ಈ ಮಾನವ ಕಳ್ಳ ಸಾಗಾಣಿಕೆ ಮತ್ತೆ ಮಕ್ಕಳನ್ನ ಮಾರಾಟ ಮಾಡುವಂತ ಒಂದು ಕೃತ್ಯಗಳು ನಡೀತಾ ಇದೆ. ಇದನ್ನು ತಡೆಗಟ್ಟಬೇಕು ಅಂತಂದ್ರೆ ತುಂಬಾನೇ ಕಷ್ಟ ಆಗ್ತೈತೆ. ಯಾಕೆ ಅಂತಂದ್ರೆ ಈ ಮಾನವ ಕಳ್ಳ ಸಾಗಾಣಿಕೆಯನ್ನ ಮಾಡುವಂತ ಒಂದು ಗುಂಪು ತುಂಬಾ ಬುದ್ಧಿವಂತಿಕೆಯಿಂದ ಈ ಕಳ್ಳ ಸಾಗಾಣಿಕೆಯನ್ನು ಮಾಡ್ತಾ ಇರೋಂಥದ್ದು. ಅವ್ರು ನಮ್ಮನ್ನ ಯಾರು ಬಲವಂತವಾಗಿ ಎಳ್ಕೊಂಡು ಹೋಗ್ತಾ ಇಲ್ಲ. ಅವ್ರು ನಮ್ಮ ಮನಸ್ಸನ್ನ ಪರಿವರ್ತನೆ ಮಾಡಿ ನಿಮ್ಗೆ ಆಸೆ ಆಮಿಷಗಳನ್ನ ಒಡ್ಡಿ ನಿಮ್ಗೆ ಏನಾದರೂ ಒಂದು ನಿಮಗೆ ಕೆಲಸ ಕೊಡಿಸ್ತೀನಿ ಅಥವಾ ನಿಮ್ಗೆ ಏನಾದರೂ ಒಂದು ಒಳ್ಳೇದಾಗ್ತೈತೆ ಅಂತ ಯಾವುದೋ ಒಂದು ಆಸೆಯನ್ನು ತೋರಿಸಿ ನಿಮ್ಮ ಮನಸ್ಸನ್ನು ಪರಿವರ್ತನೆ ಮಾಡಿ ಕರ್ಕೊಂಡೋಗಿ ಅವರು ಮಾರಾಟ ಮಾಡ್ತಿದ್ದಾರೆ. ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಅವರನ್ನ ಮಾರಾಟ ಮಾಡೋದ್ರಿಂದ ಇದನ್ನ ನಾವು ಮಾನವ ಕಳ್ಳ ಸಾಗಾಣಿಕೆ ಅಂತ ಕರಿತಾ ಇದ್ದೀವಿ.
Mendu news network, ಸತ್ಯದ ಕನ್ನಡಿ.